ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನ ಬಂದು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಏನೋ ಆಗಿದೆ. ನಿದ್ದೆ ಬರ್ತಾ ಇರಲಿಲ್ಲ ಅಂದ್ಬಿಟ್ಟು ಬೇಗನೆ ಎದ್ದು ಬೇಗನೆ ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಪಕ್ಷ ಮಾಡಬೇಕು, ನೆಕ್ಸ್ಟ್ ಡೇನೇ ಪಕ್ಷ ಇದೆ, ಅದಕ್ಕೋಸ್ಕರ ನಾಳೆ ಹೆಂಗಪ್ಪ ಅನ್ನೋದೇ ಯೋಚನೆಗೆ ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆಯೇ ಇವತ್ತೇ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು, ಅಂದರೆ ನಾಳೆ ಪಕ್ಷದ ದಿನ ದೇವ್ರ ಮನೆಯೆಲ್ಲ ತೊಳ್ಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಒಂದೇ ಸಮ ಆಗಲ್ಲ ಅಂದ್ಬಿಟ್ಟು ಎಲ್ಲ ಇವತ್ತು ಆಲ್ಮೋಸ್ಟ್ ದೇವ್ರ ಮನೆ ಕೆಲಸ ಮುಗಿಸ್ಕೊಂಬಿಟ್ರೆ ಇನ್ನು ನಾಳೆಗೆ ಅಂತೂ ರಿಸ್ಕ್ ಇರಲ್ಲ. ಅದರಲ್ಲೂ ಇವತ್ತು ಇನ್ನೊಂದೇನಪ್ಪ ಅಂದರೆ ನಮ್ಮ ಮನೆ ಹತ್ರ ಊರಹಬ್ಬ ಥರ ಮಾಡ್ತಾಯಿದ್ದಾರೆ. ಅಂದರೆ ಗಣೇಶನ ಕೂರಿಸ್ತಿದ್ದಾರೆ, ಗಣೇಶನ ಜೊತೆಗೇ ಎರಡು ಹೆಣ್ಣು ದೇವ್ರನ್ನೂ ಕುಂಡ್ರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಎದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದೇನೆಂದರೆ ಬೆಳಗ್ಗೆನೇ ಎಷ್ಟು ಪೀಸ್ಫುಲ್ಲಾಗಿದೆ ಅಂದರೆ ಮನೆ ಮುಂದೆ ತಣ್ಣಗೋಗಿದೆ ವಾತಾವರಣ, ಹಾಗೆ ಇನ್ನೂ ಕತ್ತಲಾಗಿದೆ, ಸ್ವಲ್ಪ ಭಯ ಕೂಡ ಆಗ್ತಾಯಿದೆ. ಯಾಕಂದರೆ ಬೇಗನೆ ಎದ್ದಿದ್ದೀನಲ್ಲ, ಒಂದು ಸ್ವಲ್ಪ ಈಚೆ ಹೊರಗಡೆ ಓಡಾಡೋಕ್ಕೆ ಈ ನಡುವೆ ಸ್ವಲ್ಪ ಭಯ ಆಗುತ್ತೆ, ಕತ್ತಲು ಜಾಸ್ತಿ ಇರೋದ್ರಿಂದ. ಆಯಿತು, ಇನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಬೇಕು. ಫಸ್ಟು ಎಲ್ಲ ಮಾಡಿಬಿಟ್ಟು ತಿಂಡಿನೂ ಮಾಡ್ಕೊಂಬಿಡೋಣ ಅಂತ. ಇನ್ನು ಬಾಗಿಲೆಲ್ಲ ತೊಳೆದಿರೋದಕ್ಕೆ ಡ್ರೆಸ್ ಪೂರ್ತಿ ನೆಂದೋಗ್ಬಿಟ್ಟಿದೆ ಇವತ್ತು. ಎನ್ ಕ್ಲೀನಾಗಿ ಟೈಲ್ಸ್ ಎಲ್ಲ ತೊಳ್ಕೊಂಡಿದ್ದೆ, ಅದಕ್ಕೋಸ್ಕರ ಇನ್ನು ಗಿಡಗಳೆಲ್ಲ ಇಲ್ಲ, ಈಗ ಕ್ಲೀನಾಗೆಲ್ಲ ತೊಳ್ಕೊಳ್ಬೋದಲ್ಲ ಅಂದ್ಬಿಟ್ಟು ತೊಳೆದೆ. ಫುಲ್ಲು ಡ್ರೆಸ್ಸೆಲ್ಲ ತುಂಬ ತೇವ ಆಗೋಗ್ಬಿಟ್ಟಿದೆ. ಸರಿ, ಇನ್ನು ಡ್ರೆಸ್ ಚೇಂಜ್ ಮಾಡ್ಕೊಂಬಂದ್ಬಿಟ್ಟು ಆಮೇಲೆ ತಿಂಡಿ ಸ್ಟಾರ್ಟ್ ಮಾಡೋಣ. ತಿಂಡಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಈಗ ಇನ್ನೂ ಟೈಮ್ ಇದೆ, ಬೇಜಾನ್ ಟೈಮ್ ಇದೆ. ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ ಕೂಡ ಹಾಕೊಂಬಿಡೋಣ ಅಂತ. ಇನ್ನು ತುಂಬ ಜನ ಅಂತಾರೆ ಪಕ್ಷದ ದಿನ ಹೊಸ್ಲಿಗೆ ಅರಿಶಿನ ಕುಂಕುಮ ಇಡಬಾರ್ದು, ರಂಗೋಲಿ ಹಾಕ್ಬಾರ್ದು ಅಂತ. ಬಟ್ ಅದು ಇವಾಗ ಇವಾಗ ಬಂದಿದೆಯೋ ಅವಾಗಿಂದ ಬಂದಿದೆಯೋ ಗೊತ್ತಿಲ್ಲ. ಬಟ್ ನಾವೆಲ್ಲ ಚಿಕ್ಕ ಮಕ್ಳು ಇರೋಗಿಂದನೂ ಹೊಸ್ಲಿಗೆ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕ್ಬಿಟ್ಟೆ ಪಕ್ಷ ಮಾಡ್ತಾಯಿದ್ದಿದ್ದು. ಸರಿ, ಈಗ ತುಂಬ ಜನ ಹೇಳ್ತಾ ಇರೋ ಕಾರಣಕ್ಕೆ ಇವತ್ತು ವಾರ ಇವತ್ತು ಪೂಜೆ ಮಾಡ್ತೀನಲ್ಲ, ಅದಕ್ಕೋಸ್ಕರ ಇವತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ರಂಗೋಲಿ ಹಾಕಿ ಪೂಜೆ ಮಾಡೋಣ, ನಾಳೆ ಏನು ಹೊಸ್ಲಿಗೆ ಅರಿಶಿನ ಕುಂಕುಮ ಏನು ಇಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಮರ್ತೋಗ್ಬಿಟ್ಟು ಇಟ್ಬಿಟ್ಟು ಇದ್ದೆ ಅರಿಶಿನ ಕುಂಕುಮ. ಆಮೇಲೆ ಅಕ್ಕ ಬಂದಿದ್ರಲ್ಲ, ಅಂದರೆ ನಮ್ಮ ಮನೆಯವ್ರ ಅಕ್ಕ ಇದ್ದಾರಲ್ಲ, ಅವ್ರು ಬಂದು ಹೇಳಿದ್ರು ತೆಗೆದ್ಬಿಡು ಇವತ್ತೊಂದು ದಿನ ಬೇಡ, ಹಿರೀಕರು ಬರೋದಕ್ಕೆ ಅಡ್ಡ ಆಗುತ್ತೆ ಅಂತ ಕೂಡ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ತೆಗ್ದಿದ್ದಾಯಿತು ನೆಕ್ಸ್ಟ್ ಡೇ. ಸರಿ, ಅದ್ರ ವ್ಲಾಗ್ನು ಆದಷ್ಟು ಬೇಗ ಹಾಕ್ತೀನಿ.
ಈಗೇನಂದರೆ ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇರ್ತೀನಿ, ಬರೀ ಏನು ಕಂಟೆಂಟ್ ಕೊಡಬೇಕು, ಬರೀ ಅಡುಗೆದು ಬರೀ ಕ್ಲೀನಿಂಗ್ದೇ ಆಗೋಗ್ಬಿಡುತ್ತಲ್ಲ. ಏನನ್ನ ಡಿಫ್ರೆಂಟಾಗಿ ವಿಡಿಯೋ ಮಾಡಬೇಕು ಅಂದರೆ ಏನು ಅಂತಲೂ ಮೈಂಡ್ಗೆ ಓಡಲ್ಲ. ಅದಕ್ಕೆ ನನ್ನ ಕೈಯಲ್ಲಿ ಯಾವಾಗ ಡಿಫ್ರೆಂಟಾಗಿರೋ ದಿನ, ಇವತ್ತೊಂದು ಸ್ವಲ್ಪ ಏನೋ ಒಂದು ದಿನ ಅನ್ನೋ ಟೈಮಲ್ಲಿ ಮಾತ್ರ ವಿಡಿಯೋ ಮಾಡ್ಕೊಳ್ಳೋಂಗಾಗಿದೆ. ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಏನು ಅಂತ ಒಂದೊಂದ್ಸಲ ನೆನಪೇ ಆಗಲ್ಲ. ರಾತ್ರಿ ಎಲ್ಲ ಅಂದ್ಕೊಳ್ತೀನಿ, ಬೆಳಗ್ಗೆ ಎದ್ದು ಏನು ಕಂಟೆಂಟ್ ಮಾಡಬೇಕು ಅಂತ ಯೋಚನೆ ಆಗೋಗ್ಬಿಡುತ್ತೆ, ಆ ಥರ ಆಗಿದೆ. ಇನ್ನು ಸಿಂಪಲಾಗಿ ರಂಗೋಲಿ ನೋಡ್ಕೊಂಡು ಬನ್ನಿ. ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ರಂಗೋಲಿ ಏನು ಹಾಕಿಲ್ಲ ಇವತ್ತು, ಸ್ವಲ್ಪ ಈಸಿಯಾಗಿ ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ. ಪೂರ್ತಿಯಾಗಿ ಮನೆ ಕ್ಲೀನಾಗಿದ್ದಾಯಿತು. ಮನೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ, ಹಿಂದಿನ ದಿನವೇ ದೇವ್ರ ಮನೆಯೂ ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಏನೋ ಗೊತ್ತಿಲ್ಲ, ನೆನ್ನೆ ಟೈಮ್ ತುಂಬ ಇತ್ತು ಅನ್ನೋ ಕಾರಣಕ್ಕೇ ಇನ್ನು ಎಲ್ಲ ಮನೆ ಕ್ಲೀನ್ ಮಾಡೋದಿದ್ದೇ ಇರುತ್ತೆ. ಅಂದರೆ ಡೀಪ್ ಕ್ಲೀನಿಂಗ್ ಎಲ್ಲ ಆಗಿದೆ ಅಂದ್ಬಿಟ್ಟು ಇನ್ನು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆಗೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಹೂವು ಹಾಕಿ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡೋದಷ್ಟೇ. ಸರಿ, ನಿಧಾನಕ್ಕೆ ಮಾಡೋಣ ಅಂದ್ಬಿಟ್ಟು ಇವಾಗ ತಿಂಡಿ ಮಾಡ್ಕೊಳ್ತಾ ಇದ್ದೀನಿ. ಲೈಟಾಗಿ ಬೆಳಕು ಬರ್ತಾ ಇದೆ. ಪಲಾವ್ ಮಾಡೋಣ ಅಂದ್ಬಿಟ್ಟು ತುಂಬ ದಿನವೇ ಆಗೋಗ್ಬಿಟ್ಟಿತ್ತು ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡಿ. ಅದಕ್ಕೆ ಇವತ್ತು ತರಕಾರಿ ಪಲಾವ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಮಿಕ್ಸಿ ಜಾರಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಮೂರು ಟೊಮೆಟೊ ಹಾಕ್ಕೊಂಡು ಇಷ್ಟು ರುಬ್ಕೊಳ್ತಾ ಇದ್ದೀನಿ. ಒಂದು ಸು ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟು ಕ್ಲೀನಾಗಿ ಪೇಸ್ಟ್ ಥರ ಮಾಡ್ಕೊಳ್ಬೇಕು.
ಇನ್ನು ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಮಾಡ್ತಾ ಇರೋದಕ್ಕೆ ಒಂದು ಚೂರು ನೀರು, ಕಾಫಿ ಏನೂ ಕುಡ್ದಿಲ್ಲ. ಈ ನಡುವೆ ನಾನು ಮೆಂತ್ಯ ನೀರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ನಾನು ಹೇಳಿದ್ದೀನಿ ಹಿಂದಿನ ವ್ಲಾಗಲ್ಲೇ. ಅದಕ್ಕೋಸ್ಕರ ಬೆಳಗ್ಗೆನೇ ಒಂದು ಲೋಟ ಮೆಂತ್ಯ ನೀರು ಕುಡಿದ್ಬಿಡ್ತೀನಿ. ಫಸ್ಟ್ ಫಸ್ಟಿಗೆ ಕುಡಿಯೋಕ್ಕೆ ಆಗ್ತಾ ಇರಲಿಲ್ಲ, ಒಂಥರ ಸ್ಮೆಲ್ ಬರ್ತಾಯಿತ್ತು. ಈಗ ಅಭ್ಯಾಸ ಆಗ್ತಾ ಆಗ್ತಾ ಏನು ಅನ್ನಿಸಲ್ಲ, ಆರಾಮಾಗಿ ಕುಡಿಬೋದು. ತುಂಬ ಇದರಲ್ಲಿ ಬೆನಿಫಿಟ್ ಇರೋ ಕಾರಣಕ್ಕೇ ಮೆಂತ್ಯ ನೀರೆಲ್ಲ ಕುಡಿತಾ ಇದ್ದೀನಿ. ಮತ್ತು ಈ ನಡುವೆ ನನಗೆ ತುಂಬ ಏರ್ ಫಾಲ್ ಆಗ್ತಾಯಿತ್ತು, ಸಿಕ್ಕಾಪಟ್ಟೆ ಏರ್ ಫಾಲ್. ಏನೇ ರೆಮಿಡಿ ಹಾಕಿದ್ರೂ ತುಂಬ ಏರ್ ಫಾಲ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಕುಡ್ದೆಲ್ಲ ಆಗಿದ ನಂತರ ಆ ಕಡೆ ಹಾಲು ಕೂಡ ಕಾಯೋಕ್ಕಿಟ್ಟಿದ್ದೆ. ಹಾಗೆಯೇ ಈ ಕಡೆ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ತುಪ್ಪ ಬೇಕಂದ್ರೂ ಹಾಕ್ಕೊಬೋದು, ಓಲ್ ಗರಂ ಮಸಾಲ ಅಂದರೆ ಪಲಾವ್ ಐಟಮ್ಸ್ ಎಲ್ಲ ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ಫ್ರೈ ಆಗಿದ ತಕ್ಷಣವೇ ಈ ಕಡೆ ನಾನು ತರಕಾರಿಗಳು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಎಲ್ಲ ಥರ ತರಕಾರಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನನಗೆ ತುಂಬ ಇಷ್ಟ ಆಗಿರೋದಂದರೆ ಬಟಾಣಿ. ಬಟ್ ಬಟಾಣಿ ಇರಲಿಲ್ಲ, ಬಟಾಣಿ ನೆನೆ ಹಾಕಬೇಕಾಗಿತ್ತು, ಮರ್ತೋಗ್ಬಿಟ್ಟಿದ್ದೆ. ಇನ್ನು ಬಟಾಣಿ ಇದ್ದಿದ್ದರೆ ತುಂಬ ಟೇಸ್ಟಿಯಾಗಿರೋದು. ಅಂದರೆ ನಾನು ಕೆಲವ್ರಿಗೆ ಇಷ್ಟ ಆಗಲ್ಲ ಬಟಾಣಿ, ನನಗಂತೂ ಪಲಾವಲ್ಲಿ ಬಟಾಣಿ ಇದ್ದರೆ ತುಂಬ ಇಷ್ಟ. ಇನ್ನು ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಹಸಿ ಮಸಾಲೆ ಸ್ಮೆಲ್ ಹೋಗೋವರೆಗೂ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಅಷ್ಟೇ ಅದು ಫ್ರೈ ಆಗೋಷ್ಟರಲ್ಲಿ ಈ ಕಡೆ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಎಷ್ಟೇ ಏನೇ ಮಾಡಿದ್ರೂ ನಮ್ಮ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಕಾಫಿ ಕೊಟ್ರೇ ಮೈಂಡ್ ಫ್ರೀ ಆಗೋದು ಅಂತ ಅಂತಾರೆ. ಅದರಲ್ಲೂ ನಾನು ತುಂಬ ಇನ್ವಾಲ್ವ್ ಆಗೋಗ್ಬಿಟ್ಟಿದ್ದೆ ಕಾಫಿಗಂತೂ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಕಾಫಿ ಕುಡಿಬೇಕು ಅನ್ನೋ ಥರ ಆಗೋಗ್ತಾಯಿತ್ತು. ಈ ನಡುವೆ ಸ್ವಲ್ಪ ಕಂಟ್ರೋಲ್ ಮಾಡ್ತಾಯಿದ್ದೀನಿ, ಕಾಫಿ ಕುಡಿಬಾರ್ದು. ಯಾಕಂದರೆ ಈ ಸನ್ರೈಸ್ ಆಗಲಿ, ಮಾಮೂಲಿ ಇನ್ಸ್ಟೆಂಟ್ ಕಾಫಿ ಎಲ್ಲ ಬಂದುಬಿಟ್ಟು ಬೇಗ ಕೂದಲು ಉದುರೋದು, ಬೇಗ ಹೀಟ್ ಆಗುತ್ತೆ ಬಾಡಿ ಎಲ್ಲ. ಅದಕ್ಕೋಸ್ಕರ ಕಾಫಿನ ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ದೀನಿ. ಇನ್ನು ಈ ಕಾಫಿ ಯಾರಿಗೆ ಅಂತ ಕೇಳ್ಬೋದು, ಇದು ಬಂದು ನನ್ನ ಹಸ್ಬೆಂಡ್ಗೆ. ಇನ್ನು ನನ್ನ ಮಗಳು ಕೂಡ ಸ್ಕೂಲ್ಗೆ ರೆಡಿ ಆಗ್ತಾ ಇದ್ದಾಳಲ್ಲ, ಅವಳಿಗೂ ಒಂದು ಲೋಟ ಕಾಫಿ ಮಾಡಿಕೊಟ್ಟೆ. ಅವಳು ತಿಂಡಿ ತಿನ್ನಲ್ಲ ಬೆಳಿಗ್ಗೆನೆ, ಯಾಕಂದರೆ ಟೈಮ್ ಆಗೋಗ್ಬಿಡುತ್ತೆ. ಅವಳು ಏಳು ಏಳು ಗಂಟೆ ಏಳುವರೆಗೆ ಹೊರಟು ಬಿಡ್ತಾಳೆ ಸ್ಕೂಲ್ಗೆ. ಇನ್ನು ಬರೋದೇ ಸಂಜೆ ಐದು ಗಂಟೆ. ಅದಕ್ಕೋಸ್ಕರ ಒಂಬತ್ತು ಗಂಟೆಗೆ ತಿಂಡಿ ಕಳಿಸ್ತೀನಿ ನಾ. ಇನ್ನು ನನ್ನ ಮಗ ಹೋಗ್ತಾನಲ್ಲ ಆ ಟೈಮಲ್ಲಿ ತಿಂಡಿ ಕಳಿಸ್ತೀನಿ. ಅದಕ್ಕೆ ಖಾಲಿ ಹೊಟ್ಟೆಲಿ ಹೋಗ್ಬಾರ್ದು ಅಂತ ಒಂದೊಂದ್ಸಲ ಹಾಲು ಕುಡಿತಾಳೆ, ಇಲ್ಲಾಂದರೆ ಏನಾನ ಬ್ರೆಡ್ಡು ರಸ್ಕ್ ಆ ಥರ ಇದ್ದರೆ ಕಾಫಿ ಕುಡಿದ್ಬಿಟ್ಟು ಹೋಗ್ತಾಳೆ. ಜಾಸ್ತಿ ಹಾಲೇ ಕೊಡೋದು, ಇನ್ನು ಕಾಫಿ ಎಲ್ಲ ಇವತ್ತೇ ಕೊಡ್ತಾ ಇರೋದು, ಸ್ವಲ್ಪ ತಣ್ಣ ಚಳಿ ಇದೆ ಅನ್ನೋ ಕಾರಣಕ್ಕೆ. ಇನ್ನು ಮಕ್ಕಳಿಗೆ ಬಾಕ್ಸ್ ಎಲ್ಲ ಕಟ್ಟಿದ್ದಾಯಿತು. ಇನ್ನು ಮಗನಿಗೂ ಅಷ್ಟೇ ಸ್ಕೂಲಿಗೆ ಕಳಿಸಿದ್ದಾಯಿತು. ಅವನ್ನ ತಿನ್ನಿಸ್ಬಿಟ್ಟು ಕಳಿಸ್ಬೇಕು. ಅವ್ನು ತಿನ್ಸಾಗಿದ ನಂತರನೇ ಇದನ್ನೆಲ್ಲ ಪ್ಯಾಕಿಂಗ್ ಮಾಡಿ ಕಳಿಸಿದ್ರೆ ಇನ್ನು ದೊಡ್ಡ ಒಂದು ಕೆಲಸ ಮುಗೀತು ಸ್ಕೂಲ್ಗೆ ಹೋದ್ಮೇಲೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಗಿದ ನಂತರ ಇನ್ನು ಸಂಜೆ ಮೇಲೆ ನಮ್ಮ ಮನೆ ಹತ್ರ ದೇವ್ರನ್ನೆಲ್ಲ ಕರ್ಕೊಂಬಂದಿದ್ರು. ಈ ಥರ ಕಳಶ ಎಲ್ಲ ಆರತಿ ಎಲ್ಲ ಎತ್ತಿದ್ರು. ಈ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಲಾಸ್ಟ್ ಇಯರ್ ಏನಿರಲಿಲ್ಲ, ಲಂಗ್ ರಂಗೋಲಿ ಕಾಂಪಿಟೇಷನ್ ಇತ್ತಷ್ಟೇ. ಬಟ್ ಈ ಸಲ ಕಳಶ ಎಲ್ಲ ಎತ್ತೋ ಥರ, ಆರತಿ ಮಾಡೋ ಥರ ಎಲ್ಲ ಮಾಡಿದರು. ಇದಕ್ಕೆ ನನಗೂ ಹೇಳಿದರು ಕ ಆರತಿ ಎತ್ತಬೇಕು ಅಂತ, ಬಟ್ ನನಗೆ ಆಗಲಿಲ್ಲ ಅಷ್ಟೇ. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ತುಂಬ ಚೆನ್ನಾಗಿ ಮಾಡಿದರು.
ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂದರೆ, ಅದರಲ್ಲೂ ಈ ಆರತಿ ಎತ್ತಿರೋರಂತೂ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಅದರಲ್ಲೂ ಕೆಲವರಿಗೆ ದೇವರೆಲ್ಲ ಬಂದುಬಿಟ್ಟಿತ್ತು. ಹಾಗೆಯೇ ನೆಕ್ಸ್ಟ್ ಡೇಗೆ ನಮ್ಮ ಮನೆ ಹತ್ರ ಆರ್ಕೆಸ್ಟ್ರಾ ಕೂಡ ಇತ್ತು. ನೆಕ್ಸ್ಟ್ ಡೇ ನಾನು ವ್ಲಾಗ್ ಮಾಡಲಿಕ್ಕೆ ಹೋಗಿಲ್ಲ, ಯಾಕಂದರೆ ಹಬ್ಬ ಇರೋ ಕಾರಣಕ್ಕೆ. ಸಂಜೆ ಮೇಲೆ ಆರ್ಕೆಸ್ಟ್ರಾ ಕೂಡ ಇತ್ತು. ಅದರಲ್ಲಿ ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಆಡಿದರು.
ಇಲ್ಲಿ ಬಂದು ಪ್ರತಿ ವರ್ಷವೂ ಅಷ್ಟೇ ನನ್ನ ಹಸ್ಬೆಂಡ್ಗೆ ಹಾಡು ಹೇಳೋದಕ್ಕೆ ಆರ್ಕೆಸ್ಟ್ರಾ ಕೊಡ್ತಾರೆ. ಈ ವರ್ಷ ಕೂಡ ಎಲ್ಲರೂ ಸೇರಿ ಹಾಡು ಹೇಳಿದಾಯಿತು ಅವರು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.